ಅವಾಗ ಆಕಳ ಒಂದು ಎರಡೆರಡು ಆಕಳು ಇರ್ತಿತ್ತು ರೀ. ಒಂದು ಆಕಳು ಈತಂದ್ರೆ ಪ್ರತಿ ಮನ್ಯಾಗ ಇರ್ತಿದ್ರು.
ಪ್ರತಿ ಮನೆಗೆ
ಅವಾಗ ಎಮ್ಮಿದ್ವು ನಮ್ಮವು, ನಾಲ್ಕು ನಾಲ್ಕು ಎಮ್ಮಿದ್ವು ಅವಾಗ.
ಹ್ಞೂ
ನಾವು ಸಣ್ಣರಿದ್ದಾಗ ಎಮ್ಮಿದ್ವು. ಒಂದು ಆಕಳ ನಾಲ್ಕು ಎಮ್ಮೆ ನಾಲ್ಕು ಎತ್ತು. ಅವಾಗ ಐನಿ ಅಂದ್ರೆ ಬೆಸ್ಸಿ ಕುಳ್ಕ ಬಿಡ್ತಿದ್ರು, ಕುಳ್ಳು ಬಡ್ದು ಒಣಗಿಸ್ತಿದ್ರು ಅವನ್ನ. ಎಮ್ಮೆ ಇದ್ನಪ್ಪ ಅಂದ್ರೆ ಎಮ್ಮೆ ಹಾಲು ಉಂಡು ಸೊಂಟಿ ಎಮ್ಮೆ ಹಾಲು ಉಂಡು ಮಕ್ಕಂಬಿಟ್ರೆ ಆನಂದ ಅವಾಗ.
ಹ್ಞೂ
ಹಬ್ಬ ಹುಣ್ಣಿಮೆ ಬಂತಪ್ಪ ಅಂದ್ರೆ ಅಕ್ಕಿ ಅಂದಕ್ಕೆ ಇದು ನವಣೆ ಅಂದಕ್ಕೆ ಹಾಲು ಬೆಲ್ಲ ಹಾಕ್ಯಂದು ಉಂಡ್ಬಿಟ್ರಂದ್ರೆ ಮತ್ತಿಟ್ಟು ಹಬ್ಬ.
ಹಬ್ಬ.
ಹಬ್ಬ ಸಿಕ್ಕಂಗೆ ಅದು ಮತ್ತೆ ನಮ್ಗೆ. ಅವನು ಮತ್ತೆ ಮುಂಜಾನೆ ಇಟ್ಟೊತ್ನ್ಯಾಗ ಹಿಂಡಿಕ್ಯಂದು ಇಟ್ಟೊತ್ನ್ಯಾಗ ನೀವು ಬೇರೆ ಕಾಸ್ತಿದ್ರು, ಮುಂಜಾನೆ ಬೇರೆ ಕಾಸ್ತಿದ್ರು. ಅವಾಗ ಆ ಮಗಿಗೆ ಮಗಿಗೆ ಕುಡಿದ್ರ ಹಾಲು,
ಮಗಿಗೆ ಮಗಿ.
ಮಗಿಗೆ ಮಗಿನ ನಾವೇ ಕುಡ್ದೀವಿ ರೀ ಕುರಿ ಕೈಯಾಗ, ಕುರಿ ಹಾಲು ಕಾಯ್ಸ್ಕೊಂಡ್ ಕುಡ್ದೀವಿ.
ತಾಕತ್ತ.
ತಾಕತ್ತು ಬೇಕಂತಂದೇಳಿ. ಅವಾಗ ಸಜ್ಜಿ ಸೊಂಗ್ಟಿ ಮಾಡ್ತಿದ್ರು, ಕುರಿ ಹಾಲು ಸಜ್ಜಿ ಸೊಂಗ್ಟಿ ಹಾಕಿ, ಸಜ್ಜಿ ಸೊಂಗ್ಟಿನೇ ರೀ.
ಸಾಂಗ್.
ಕುರಿ ಹಾಲು ಸಜ್ಜಿ ಸೊಂಗ್ಟಿ ಉಂಡು ಬಿಟ್ರೆ ಮುಂಜಾನೆ ಎದ್ದು ಒಂದು ಒಂದುವರೆ ತನಕ ನಮ್ಗೆ ಬುತ್ತಿ ಅಂತಿದ್ದಿಲ್ಲ ಅವು. ಏನು ಈಗ ರೀ ನಾಲ್ಕು ರೊಟ್ಟಿ ಒಂದು ಇಟ್ಟು ಅನ್ನ ಉಣ್ಯಪ್ಪ ಅಂದ್ರೆ ಆಯಾಸ ಆಕತ್ತ.
ಈಗ ಉಣ್ಣದಪ್ಪ.
ಅವಾಗ ಎಲ್ಲಿ ಅವಾಗಿನ ಊಟನ ಹಂಗೆ ಇತ್ತು, ಮನ್ಯಾಗ ಹಂಗೆ ಮಾಡ್ತಿದ್ರು ಅವಾಗ. ಹುಳಿ ನೆಜ್ಜಿ ಮಜ್ಜಿಗೆ ಹಾಕಿ ಅಂಬ್ಲಿ ಅಂತ ಮಾಡ್ತಿದ್ರು, ಹುಳಿ ಮಜ್ಜಿಗೆ ಹಾಕಿ ಕಟಂಬ್ಲಿ ಅಂತ ಮಾಡ್ತಿದ್ರು. ಈಗ ಮಾಡ್ರವ ಅಂದ್ರೆ ಹ್ಞೂ ಬರ್ಗ್ಲಪ್ಪ ನಮ್ಗೆ ಅಂತಾರೆ, ನಮ್ಮ ಹೆಂಡ್ರ ಅಂತಾರೆ ಮಾಡ್ರಂದ್ರೆ.
ಕತ್ತಿಲ್ಲಲ್ಲ ಕತ್ತಿಲ್ಲ.
ಅವಾಗ ಎಲ್ಲಿ ಕೆನೆ ತೆಗೆದು ಮತ್ತು ಕೆನೆ ಉಣ್ಣಂಗೆ ಐತೆ ಅಂದ್ಯಪ್ಪ ಕೆನೆ ತಗೊಂಡು ಉಣ್ತಿದ್ವಿ. ಬೆಣ್ಣೆ ಒಂದೊಂದು ಮುದ್ದೆ ಬೆಣ್ಣೆ ಇಡ್ತಿದ್ರು ಮನ್ಯಾಗ. ಬೆಣ್ಣೆ ಮತ್ತೆ ಮ್ಯಾಲೆ ಇಟ್ನಪ್ಪ ಅಂದ್ರೆ ಕಳವು ಮಾಡ್ಕೊಂಡ್ ತಿಂತಿದ್ವಿ. ತಿಂತಾರೆ ಬಾ ಇವ್ರು ಅಂತಂದೇಳಿ ಇಟ್ಟು ಹೋಕಿದ್ರು, ಮುಚ್ಚಿಟ್ಟು ಹೋಕಿದ್ರು. ಉಣ್ಣಕ್ಕೆ ಕುಂತ್ಕೊಂಡು ದ್ಯಾಸ ಆತಪ್ಪ ಅಂದ್ರೆ ಕಳವು ಮಾಡ್ಕೊಂಡು ಉಣ್ತಿದ್ವಿ ಬೆಣ್ಣೆನ ಅವಾಗ. ಈಗ 600 ರೂಪಾಯಿ ಕೆಜಿ, 700 ರೂಪಾಯಿ ಕೆಜಿ ಬೆಣ್ಣೆಗೆ ಐತ್ರಿ.
ಮತ್ತೆ ಇಲ್ಲ ಮಾಡಾರಿಲ್ಲಲ್ಲ,
ಏನು ಈಗಿನ ಮಂದಿಗೆ ಮಾಡಕ್ಕೆ ಬರಲ್ಲ, ದನನೂ ಇಲ್ಲ ಮೇಲತ್ತ ಕಟ್ಯಾಕನು ಬರಲ್ಲ, ದನ ಇಲ್ಲ.
ಕಡ್ಯಾಕ ಬರಲ್ಲ.
ಅದಕ್ಕೆ ಈಗ ಎಲ್ಲಾರು ಉಂಟು 10 ರೂಪಾಯಿ ಮೊಸರು ಹಾಕ್ಸ್ಕೊಂಬಂದಿರ್ತ ಮಜ್ಜಿಗೆ ಮಾಡ್ಬೇಕಂದ್ರೆ ಮಿಕ್ಸಿಗೆ ಹಾಕ್ತಾರೆ. ಈಗ ಮಿಕ್ಸಿಗೆ ಹಾಕ್ತಾರೆ. ಅವಾಗ ಎಲ್ಲಿ ರೀ ನಿಂತ್ಕೊಂಡು ಮಾಡಕ್ಕೆ ಕಡ್ಗಲದು ಕಂಬ ಕಟ್ಟಿ ಮಾಡ್ತಿದ್ರು ಒಬ್ರು ಉಣ್ಣತ್ತನ ಒಬ್ರಿಗೆ ಅದ ಸೇರಿ ಹೋಕತ್ತು. ಬಾನ ಭಾಳ ಎಮ್ಮೆ ದನ ಇದ್ವು ಅಂದ್ರೆ. ಈಗ ಯಾವ ಯಾವ್ದಿಲ್ಲ ರೀ, ಹೋದ್ರನ ಬಡ ಬಡ ಒಂದು ಹಾಲಿನ ಪ್ಯಾಕೆಟ್ ತಂದ್ರನ ಚಾ ಮಾಡ್ಕೊಂಡ್ರೆ ಕುಡಿದ್ರನ. ಪುಟ್ಟಿ ತುಂಬ್ಕೊಂಡು 4 ಗಂಟೆಗೆ ಎದ್ದು ಕಸ ಬಳಿತಿದ್ರು ಅವಾಗ.
ಅದು
4ಕ್ಕೆ ಎದ್ದು ಮನೆಯಿಂದ ಅಷ್ಟು ಕಸ ಬಳ್ದು ಅವಾಗ ನೀರು ತರ್ತಿದ್ರು, ಬಾವಿ ನೀರು ಇರ್ತಿದ್ವು. ಕಸ ಬಳ್ದು ನೀರು ತರ್ತಿದ್ರು, ದನ ಓಸುವರೆ ಕಟ್ಟಿ ಕಟ್ಟಂಗಿದ್ರೆ ಅದ್ರಂತಂಗೆ ಮಾಡ್ಕೊಂತ ಬಂದಾರ ರೀ ಅವಾಗ.
ಅದು ಬಳೆವು.
ಅದು ಬಾಳ್ವಿ ರೀ ಅವಾಗ. ಅವಾಗ ಕಸ ಬಳಿಲ್ಲ ಅಂದ್ರೆ ಒಂದೊಂದು ಮೀಟ್ರ್ ಗುಡ್ದೇವಿನ ಕಸ ಬಳಿದ್ರಪ್ಪ ಇವು ಅಂತಂದ್ರು.
ಮನ್ಯಾಗ ಹಿರಿಯರು. ಈಗ ಕಸ ಬಡ್ರಿ ಅನ್ನಪ್ಪ ಅಂದ್ರೆ ಚಲ್ಕಿ ಮತ್ತೆ ಕೈ ಹೊಲ್ಸಕ್ಕಂತ ಚಲ್ಕಿ ತಗೊಂತಾರೆ ಈಗ ತುಂಬಾಕಕ್ಕ. ಅವಾಗ ಎಲ್ಲಿ ಏಸ ದನ ಇರಲ್ಲ, ಸಾಯಂಗ್ ಮುಂಜಾನೆ ಎದ್ದು ಅವಕ್ಕೆ ಒಂದು ಮೇವು ತರ್ತಿದ್ರು ಹಸಿ ಮೇವು. ಈಗೆಲ್ಲ ಇಲ್ಲ ಇಲ್ಲ ಹೋತು, ಎಲ್ಲ ಹೋದ್ರು. ಈಗ ಕಾಲ
ಬದಲಾಗ್ಬಿಟ್ಟೈತಿ.
ಬದಲಾಗೈತ್ರಿ ಎಲ್ಲ. ಇದು ಬಂದು ದೇಶನ ಚೇಂಜ್ ಮಾಡ್ಕ್ಯಂದು ಅವಾಗ ಎಲ್ಲಿ ಹೊಲಕ್ಕೆ ಹೋಗ್ಬೇಕನ್ನಪ್ಪ ಅಂದ್ರೆ ಬಂಡಿ ಕಟ್ಕ್ಯಂಡು ಹೋಗ್ತಿದ್ರು. ನಾಲ್ಕು ದನ, ನಾಲ್ಕು ಆಕಳ, ಎಮ್ಮೆ. ಎಮ್ಮೆ ಇದ್ನಪ್ಪ ಅಂದ್ರೆ ಒಬ್ರು ಎಮ್ಮಿಗೆ ಒಬ್ರು ದನಕ್ಕೆ ಹಿಂಗತೆ ಮಾಡ್ತಿದ್ರು. ಈ ಗಡೆ ಎರಡು ಎತ್ತು ಹಿಡ್ಕೊಂಡು ಹೋದ್ರಂದ್ರೆ ಹೊಲ್ದಾಗ ಕಟ್ಟಾಕತ್ತಿರ. ಮತ್ತು ಉಣತ್ತಾಯಿ ಕಸ ಬೈತಾರ ಈಗ.
ಇದು
ಕಸದ ಪುಟ್ಟಿನ ಹೊರದು ಬಿಟ್ಬಿಟ್ರೆ ಈಗ. ಮತ್ತು ಈ ಪ್ಲಾಸ್ಟಿಕ್ಕಿನ ಪುಟ್ಟಿ ಬಂದವು.
ಇದು
ಅವಾಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಭಾಳ ವ್ಯತ್ಯಾಸ ಆಗೈತೆ ರೀ. ಏನು ಹೊಲ್ದಾಗ ಶೆಡ್ ಮಾಡಿಬಿಡ್ತಾರೆ. ಶೆಡ್ ಕಟ್ಟಿದ್ರನು ಅವಾಗ ಎಲ್ಲಿ ಮನ್ಯಾಗ ಎತ್ತರ ಆತ ಆಕಳ ಆಕಳ ಮಕ್ಕ ನೋಡ್ಬೇಕಲೇ ಮುಂಜಾನೆ ಎದ್ದು ದನ ಮಕ್ಕ ನೋಡ್ಬೇಕಲೇ ಅಂತಂದ್ರು. ಈಗ ಮನುಷ್ಯರ ಮಕ್ಕ ನೋಡಂಗೆ ಐತಿ ಊರಾಗ. ಏನು ಕಣ ಮಾಡ್ಬೇಕಂದ್ರೆ ಮೊಳಲಿ ಅಕ್ಕಿ ಅಳತೆ ಮಾಡಿ ಮಾರ್ಕ್ ಮಾಡ್ಕೊಂತಿದ್ರು.
ಎಷ್ಟು ಮಾಡಬೇಕ್ರಿ?
11 ಮೊಳ ಬೇಕಾಕತ್ತು ಮಾಡಿಲ್ಲ ನಮ್ಗೆ ಸಣ್ಣದು ಬೇಕಂದ್ರೆ 9 ಮೊಳದ್ದು ಮಾಡ್ಕೊಂತಿದ್ವಿ. ಮಾಡಿ 2-3 ದಿನ ಆದ ಮ್ಯಾಲೆ ಮಣ್ಣು ಅಷ್ಟು ಕೆತ್ತಿ ಒಕ್ಕಟ್ಟು ಮಾಡೀನಿ ರೀ.
ನೀವೆಲ್ಲ ಮಾಡ್ತಿದ್ರಿ ನಿಂದಕ್ಕೆ ಮಾಡಿರಿ?
ನಾನು ಕೈ ಮೇಲೆ ಮಾಡೀನಿ.
ಹಾಂ ಹಾಂ. ಏನು ಕಣ ಅಂದ್ರೆ ಏನು ಹಂಗಾರೆ?
ಕಣ ಅಂದ್ರೆ ಅದು ರೈತ ಬೆಳೆದಂಥ ಭತ್ತಕ್ಕೆ ಕಣ ಅದು ಹಿಂದಕ್ಕೆ.
ಹ್ಞೂ
ಅವಾಗ ಕಣ ಮಾಡಿಂದ ಒಂದಿನ ಕೆತ್ತಿ 2 ದಿನ ನೀರು ಹೊಡೆದು ಅಂತಿ ಸೆಗಣಿ ತಂದು ಅದನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳಿದು ಉಗ್ಗಿ ಅವಾಗ ಎಂಡಿ ಉಗ್ಗಿಂದ್ರೆ ಪುಂಡಿ ಹೂವು ಅಣ್ಣಿ ಹೂವು ಅಂತ ಇರ್ತಿದ್ವು.
ಹ್ಞೂ.
ಪುಂಡಿ ಹೂವು, ಅಣ್ಣಿ ಹೂವು, ಒಲಂಬರಿ ಹೂವು ಉಗ್ಗಿ ಹೋಗಿದ್ವಿ ಅವನ್ನ.
ಯಾಕ?
ಎಂಡಿ ಉಗ್ಗಿಗಿಂದ ಹಂಗೆ ಬಿಟ್ಬಿಡ್ತಾರೆ ಅದ್ರಾಗ.
ಏನು
ಅವು ಹೂವು ಹೂವು ಉಗ್ಗಿ ಹೋಗಿದ್ವಿ ಹೊರ್ಕೊಂಬಂದು.
ಅದ ಎದಕ್ಕಂತ?
ಅದು ಹಿರಿಯರು ಹಿಂದಕ್ಕೆ ಮಾಡ್ಕ್ಯಂತ ಬಂದಿದ್ರು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಗ ತಾಡ್ಪಾಲ್ ಬಂದ್ಬಿಟ್ಟಾವ.
ಹಾಂ.
ತಾಡ್ಪಾಲ್ ಬಂದು ಕಣ ಅನ್ನೋವ ಇಲ್ಲ ಈಗ. ಅವಾಗ ತಲೆ ಮೇಲೆ ಒಲಿ ಸುತ್ಕೋಬೇಕು, ಚಪ್ಪಲ್ ಹಾಕ್ಯಂಡು ಹೋಗಂಗಿಲ್ಲ,
ಓ, ನಿಯಮ ಅದಾವ ಅದಕ್ಕೆ?
ನಿಯಮ.
ಏನೇನು ಅದಾವ ರೀ ನಿಯಮ ಮತ್ತೆ?
ಗೋರಿ, ಜಂತುಗುಂಟಿ, ಪುಟ್ಟಿ, ತಟ್ಟೆ ಅಂತಂದ್ರು ಅವಾಗ.
ಹ್ಞೂ ಹ್ಞೂ
ಅವಾಗ ಕೊರ್ರ ಮನೆಗೆ ಹೋಗಿ ಕಣಕ್ಕೆ ಬರ್ತಿದ್ರು ಅವ್ರು ಕೊರ್ರ ಅವಾಗ.
ಹ್ಞೂ
ಪುಟ್ಟಿ ಒಂದು ತಟ್ಟಿ ಕೊಡ್ತಿದ್ರು ಅವರು.
ಹ್ಞೂ
ಅವನ್ನ ತಂದು ಅವಕ್ಕೆ ಎಂಡಿ ಸಾರಿಸಿ ಅವನ್ನ ರಾಶಿ ತುಂಬ ಮುಂದೆ ಅದ್ರ ಫಸ್ಟ್ ರಾಶಿ ಅಂದ್ರೆ ಸಜ್ಜಿ ರೀ.
ಹ್ಞೂ
ಫಸ್ಟ್ನೇ ಬೆಳೆ ಅದ ಬರ್ತಿದ್ವಲ್ಲ, ಸಜ್ಜಿ ಮಾಡಿಂದ ಹೆಸರು, ಮಡಿಕೆ, ತೊಗರಿ, ಉಳ್ಳಿ ಇಂಥವ್ರೆಲ್ಲ ಇದ್ರಂಥ ಸೈಡ್ ಬಣಿ ಹಾಕ್ತಿದ್ರು.
ಹ್ಞೂ
ಬಗಣೆ ಬಗಲ, ಕಣದ ಬಗಲ ಹಾಕಿ ಒಂದೊಂದು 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 ಮಾಡ್ಕ್ಯಂತ ಹೋಗುದ್ವಿ.
ಹ್ಞೂ ಹ್ಞೂ
ಮಾಡ್ಕ್ಯಂತ ಹೋಗಿ ಲಾಸ್ಟಿಗೆ ಪುಂಡಿ ಬರ್ತತ್ತು. ಪುಂಡಿ ರಾಶಿ ಲಾಸ್ಟ್ ಕಣರದು.
ಹ್ಞೂ
ಅವಾಗ ಸಜ್ಜಿ ತೆನಿ ಮುರಿದು ಅಂತಿ ಹೊಡಿತಿದ್ರು ಬೆಳಗೊತ್ತನ.
ಹ್ಞೂ
ಹೊಡ್ದೀವಿ ನಾವು, ಹೊಡ್ದೀವಿ ರೀ. ಈಗ ಮಿಷನ್ ಬಂದು ಎಲ್ಲ ಎತ್ತಿಗೆ ಎಮ್ಮಿಗೆ ಅವನ ಹಾಕ್ತಿದ್ರು, ಅವು ಕಗ್ಗಿ ಹಾಕ್ತಿದ್ರು.
ಹ್ಞೂ.
ಎತ್ತಿನ ಗುಂಡು ಹೊಡೆದು ರಾತ್ರಿ ಹೊಡೆಯೋದು, ರಾತ್ರಿನೇ ತುರ್ಬೇಕು.
ರಾತ್ರಿ ತೂರಿ ಮತ್ತೆ ಅವಾಗ ಬಣವಿ ಇದು ರಾಶಿ ಮಾಡ್ಬೇಕಂದ್ರೆ ಎತ್ತಿಗೆ ಮೈ ತೊಳೆದು ಬಣ್ಣ ಗಿಣ್ಣ ಹಚ್ಕೊಂಡು ಪೂಜೆ ಮಾಡ್ಕ್ಯಂಡು ತರ್ತಿದ್ವಿ. ಈಗ ಎಲ್ಲಿ ಉದ್ನಿ ಕಡ್ಡಿಲ್ಲ ಚೆಂದಾಗಿ ಹಚ್ಚಕ್ಕೆ ರಾಶಿ ಮಾಡಿ ಅಂತ ಬಂದ್ರನ ತುಂಬ್ಕ್ಯಂದ್ರೆ ಟಾಟಾ ಸಿಗ ಹಾಕ್ಯಂದ್ರೆ ಹೋದನ. ಅದ್ರಂತ ಹಂಗಾಗಿ ಈಗೆಲ್ಲ ರೆಡಿಮೇಡ್ ಬಂದಲ್ತ್ರಿ, ಯಾವ ಯಾವುದಿಲ್ಲ ರೀ. ಮನುಷ್ಯರು ಹೆಚ್ಚು ಕಮ್ಮಿ ಆದ್ನಪ್ಪ ದಣಕನಂಗಿಲ್ಲ ಈಗ ಅಂತಾರೆ.
ಹ್ಞೂ.
ಅಂಥ ಕಾಲ ಬಂತು. ಯಾವಾಗ ದೊಡ್ಡ ಮಿಷನ್ ಬಂದು ರೊಕ್ಕ ಮಕ್ಕ ನೋಡಲ್ಲ ಅಲ್ಲಿ.
ಅಲ್ಲ, ಹಿಂದೆ ಮಾಡಿರುವ ಸಂಪ್ರದಾಯಗಳು ಅವೆಲ್ಲ ಹೋಗ್ಬಿಟ್ವನ್.
ಹಿಂದಕ್ಕೆ ಮಾಡಿದ್ವು ಇಲ್ಲ, ಈಗ ಹೋಗ್ಯಾವ ಎಲ್ಲ. ಎಲ್ಲ ಮತ್ತು ಎತ್ತು ಕಟ್ಟಿ ಅಂತಿ ತುಳಿಸ್ತಿದ್ವಿ, ಅದಲ್ಲ ರೀ. ಮತ್ತು ನಡ್ಬರ್ಕ ಮೇಟಿ ಅಂತ ಇರ್ತಿತ್ತು, ಅದು ಹಾಕಾಗಲ್ಲ. ಈಗೇನು ಬಡ ಬಡ ಹೋದ್ವಿ, ಒಂದು ಬರ್ಕ ಹಾಸಿದ್ವಿ, ತೆನೆ ಮುರ್ಕಂದ್ವಿ, ನಾಲ್ಕು ಮಂದಿ ಬಂದ್ರೆ ಅದೇ. ಈಗ ತೆನೆ ಮುರಿದ್ರೆ ಮುರಿದ್ರೆ ಮುರ್ಲಿಕ್ಕೆ ಬಂದ್ರಲ್ಲ, ಅದು ಗೂಡಿಗೆ ಗೂಡಿಗೆ ಸೊಪ್ಪು ಧರಿಸ್ಲೇ ಬಂದವು ಈಗ ಹಾಕಕ್ಕೆ.
ಹ್ಞೂ.
ಅದನ್ನೆಲ್ಲಿ ಮುರ್ಕಂತ ಕುಂದ್ರಲ್ಲಿ ಇಲ್ಲಿ ಸೊಪ್ಪು ಹಾಕೊಂಡು ನಡೀಲಿ ಅಂತಂದ್ರು. ಈಗೆಲ್ಲ ಮೊನ್ನೆ ಎಲ್ಲ ನಾವು ಹಾಕಿವಿ 2.5 2.5 ದೀಡ್ ತಾಸು ಸರ್, 1200 ರೂಪಾಯಿಗೆ ಒಂದು ತಾಸು ಅದು ಹಾಕಕ್ಕೆ.
ಹಂಗಾರ ಆಗಿನ ಕಾಲ ಬೇಷನಪ್ಪ, ಈಗಿನ ಕಾಲ ಬೇಷ?
ಅವಾಗಿನ ಕಾಲ ಬೆಸ್ಟ್ ರೀ, ಈಗಿಂದೇನು ಯಾವಾಗದು ಉಪಯೋಗ ಇಲ್ಲ ಈಗ. ಅವಾಗಿಂದೆಲ್ಲ ನಿಯಮ ನಿತ್ಯ ಎಲ್ಲ ಇರ್ತಿದ್ರು ರೀ. ಮನೆಯವ್ರ ಮಾತು ಕೇಳ್ತಿದ್ವಿ ಅವಾಗ. ಈಗೆಲ್ಲ ನಮ್ಮ ಕೈಯಾಗ ಹಿರಿಯತನ ಆಗಿ ನಮ್ದು ರಾಜಕೀಯ ನಾವೇ ಮಾಡಿದ್ರೆ ನಡಿ ನಮ್ದು ಮಾರ್ಗ. ಈಗಿನ ಮಾತು ಕೇಳ್ತಾರಂದ್ರೆ ಯಾರು? ನಮ್ಮಪ್ಪನ ಮಾತು ನಾವು ಕೇಳಂಗಿಲ್ಲ, ನಾಳೆ ಆ ಮಕ್ಳು ನಮ್ಮ ಮಾತು ಕೇಳಂಗಿಲ್ಲ. ಹಿಂಗೆ ರೀ ಈಗಿನ ಕಾಲ ಬಂದಿರೋದು ಹಿಂಗೆ ಬಂದತ್ತ. ನಮ್ಮ ಹೆಸರು ಶರಣಪ್ಪರ್ ಅಂತ ಸರ.
ಹ್ಞೂ ಹ್ಞೂ
ಇವ್ರು ನಮ್ಮ ಕಾಕಾರ ಒಟ್ಟು ಹಾಕೊಂಬರ್ರಿ ಅಂತಂತಂದ್ರೆ ಒಟ್ಟು ಹಾಕಕತ್ತೀರಿ ಈಗ.
ಹ್ಞೂ
ಇದೆಲ್ಲ ಮತ್ತು ರಾಶಿ ಗೀಸಿ ಮಾಡ್ಕೊಂಡಿರಿ. ಇದು ತೊಯ್ಬಾರ್ದನ್ನ ಬಣಿ ಹಾಕೋದು ನೋಡಿ ಸರ್ ಈಗ.
ಹ್ಞೂ
ಯಾಕಂದ್ರೆ ಒಟ್ಟು ರೊಕ್ಕ ಕೊಟ್ರೆ ಸಿಗಲ್ಲ ಸರ್ ಈಗ.
ಹ್ಞೂ
ಹಂಗಾಗಿ ಉದ್ದೇಶಕ್ಕೆ ಈಗ ನಮ್ಮ ಕಾಕಾರ ಇವ್ರು ಮುದಿಯಪ್ಪ ಕಾಕಾರ, ಹಂಗಾಗಿ ಮತ್ತು ಕರೆದ್ರು ಹೊಲ್ದಕ್ಕಂತ ಬಂದಿದ್ದು ನಾನು, ನಡಿಯಪ್ಪ ಅಂತ ತಂದು ಹಾಕಿದ್ನಿ ನೋಡಿರಿ.
ಹ್ಞೂ ಹ್ಞೂ
ಹೊಳ್ಳಿ ಮತ್ತು ಇದ್ರ ಮೇಲೆ ಸೊಪ್ಪಿನ ಒಟ್ಟಬೇಕು ರೀ ಈಗ.
ಹ್ಞೂ. ಇದು ಎದ್ರದ್ದು ಒಟ್ಟು?
ಹುಳ್ಳಿ ಒಟ್ಟು ಸರ್ ಅದು.
ಹ್ಞೂ
ಹುಳ್ಳಿ ಒಟ್ಟು ಮಿಷಿನ್ಗೆ ಹಾಕಿ ಕಿತ್ತಿ ಮಿಷಿನ್ಗೆ ಹಾಕಿ ಸರ್ ಅದನ್ನು.
ಹ್ಞೂ ಹ್ಞೂ.
3,500 ನೋಡ್ರಿ ಅದಕ್ಕೆ ಗುತ್ತಿಗೆ ಹಾಕಕ್ಕೆ.
ಓ.
ಅವರ ಬಂದು ಹಾಕ್ತಾರೆ ಸರ.
ಹ್ಞೂ
ಈ ರೈತ್ರದಾಗ ಏನಿಲ್ಲ ಬಿಡ್ರಿ ಸರ ಲಾಭ.
ಹ್ಞೂ
ಎಲ್ಲ ಈಗ ಮಾರ್ಕೆಟಿನ ಬಿದ್ದು ಐತೆಲ್ಲ, ಸದ್ಯ ಏನಿಲ್ಲ ಈಗ ರೈತರದ್ದು.
ಹ್ಞೂ ಹ್ಞೂ
ಸುಮ್ಮನೆ ಮಾಡ್ಬೇಕು ಮಾಡ್ಬೇಕು ಹೊಚ್ಕಿಟ್ಟಿಗೆ ಮಾಡ್ಕ್ಯಂತ ಬಂದಾರ ಇಲ್ಲಿಂದ ಹಿರಿಯರು ಅಂತಂದೇಳಿ ಮಾಡೋದು ನೋಡಿ ಸರ್ ಈಗ.
ಹ್ಞೂ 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 ಹ್ಞೂ. ಈಗ ಬಣವಿ ಹಾಕ್ತಿರಲ್ಲ, ಈ ಬಣವಿ ಹಾಕಿದ ಮೇಲೆ ಇದ್ರ ಲಾಭ ಏನು? ಇದು ಎದಕ್ಕೆ ಹಾಕ್ತಾರ?
ಇದು ಅಂದ್ರೆ ಸರ ಕಡಿಗೆ ಬಿಟ್ರೆ ಕೆಟ್ಟ ಹೋಗತ್ತೆ ಸರ್, ಎತ್ತಿಗೆ ಬೇಕು ಸರ್ ಈಗ ಅದು.
ಹ್ಞೂ ಹ್ಞೂ
ಕಡಿಗೆ ಬಿಟ್ರೆ ಕೆಟ್ಟೋಗ್ಬಿಡುತ್ತೆ. ನೀಟಾಗಿ ಒಟ್ಟಿ ಮ್ಯಾಲೆ ಸೊಪ್ಪಿ ಒಚ್ಚಿ ದಿನ ಉಂಟು ದಿನ ಉಂಟು ಮೆಸ್ಕ್ಯಂತ ಹೋಗಿ ಬರ್ತದೆ ಸರ್ ಅದು.
ಹ್ಞೂ.
ಏನು ಈಗ ಬ್ಯಾಸಿಗೆ ಸರ್, ಬ್ಯಾಸಿಗೆ ಒಳಗೆ ಮತ್ತು ಈಗ ಮೇವು ಸಿಗಲ್ಲ ಸರ್.
ಅದ ಯಾವಾಗ ಮೇಯಿಸ್ತೀರಿ ಅದು? ಹ್ಞೂ
ಇದನ್ನ ಬಣಿ ಒಟ್ಕೊಂಡ ಒಟ್ಕೊಂಡು ಇಟ್ಕೊಂಡು ಇದನ್ನ ಮಳೆ ಆಗಲ್ಲ ತನಕ ಬೇಸಿಗೆ ಅಂತ ಹೋಗೋದು ಸರ್ ಅದನ್ನ.
ಹ್ಞೂ.
ಏನು ಅದನ್ನ ಅದಕ್ಕೆ ಮಾಡತ್ತೆ ನೋಡಿ ಸರ್ ಈಗ ಇದನ್ನ.
ಓ, ಅದಕ್ಕೆ ಮಾಡ್ತಾರ. ಹ್ಞೂ. ಈಗ ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಏನು ವ್ಯತ್ಯಾಸ ಐತಿ?
ಭಾಳ ವ್ಯತ್ಯಾಸ ಐತೆ ಸರ್. ಅವಾಗ ರೈತರು ಬರೀ ದುಡ್ದು ತಿನ್ಬೇಕಾಗಿತ್ತು. ಈಗ ರೊಕ್ಕ ಕೊಟ್ಟನಪ್ಪ ಬೇಕಾದಂಗೆ ಸಿಗ್ತೈತೆ ಜೀವನ ಒಂದು ಬಿಟ್ಟು.
ಎಲ್ಲ ಸಿಗುತ್ತೆ. ಅವಾಗ ಎಲ್ಲಿ ಮೊದಲು ಪುಂಡಿ ಮೊದಲು ಮಾಡಿ ಬಳ್ಕಂಡು ರಾಶಿ ಮಾಡ್ಕ್ಯಂತಿದ್ರು ಅವಾಗ. ಈಗ ಎಲ್ಲಿ ಪುಂಡಿ ಇಲ್ಲ, ಹೋದವು ಹೋತು.
ಗೊತ್ತ.
ಹೆಂಗಂದ್ರೆ ಈಗ ಒಂದು ಐತಿ ಕಂಪ್ಯೂಟ್ರ್ ಮಿಷನ್ ಬಂದಂಗೆ ಐತಿ ಈಗ ಸದ್ಯ ರೈತ್ರಿಗೆ.
ಹ್ಞೂ.
ಹ್ಞೂ, ಅವಾಗ ಮೊದ್ಲು ಮಾಡಿ ಮಳೆ ಆತಪ್ಪ ಅಂದ್ರೆ ಈ ದಿನದಾಗ ಗಿಡ ಕಡಿಯೋದು, ಗಾಂಟಿ ಕಡಿಯೋದು, ಬದ್ನೇನು ಎಲ್ಲ ಸ್ವಚ್ಛ ಮಾಡ್ಕ್ಯಂತಿದ್ವಿ. ಈಗ ಒಂದು ಬದ್ನೇನು ಒಂದು ಗಿಡಕ್ಕೆ ಮುಟ್ಟಲ್ಲ ಈಗ. ಏನು ರೈತರ್ಲಿಂತ್ರ ಅಷ್ಟು ಅದಿದಾಗೈತೆ ನೋಡ್ರಿ ಈಗ.
ಈಗ ಮತ್ತೆ ರೈತರು ಈಗ ಚಲೋ ಅದಾರ ಚಲೋ ಇಲ್ಲ?
ಈಗ ಮತ್ತೆ ಕಾಲ್ಮಾನ ಎಲ್ಲ ಹಿಂಗೆ ಬಂದ್ಬಿಡತ್ತಲ್ಲ ರೀ ಈಗ.
ಹ್ಞೂ
ಈಗ ಟ್ಯಾಕ್ಟ್ರನ್ನ ಬಿತ್ತದ, ಟ್ಯಾಕ್ಟ್ರನ್ನ ಅರ್ಗದ ಎತ್ತಿಲ್ಲ ಅದಾವ ಈಗ, ಎತ್ತನೇ ಇಲ್ಲ.
ಹ್ಞೂ
ಹಂಗಾಗಿ ಎಲ್ಲ ಕಂಪ್ಯೂಟ್ರ್ ಬಂದು ನಮ್ಮನ್ನು ರೈತರು ದುಡಿಯೋಕೆ ಸಂತೆ ಇಲ್ದಾಗ ಐತಿ ಈಗ.
ಹ್ಞೂ ಹ್ಞೂ ಹ್ಞೂ.
ಏನಾರು ದುಡಿಬೇಕಂದ್ರೆ
ಈಗ ನಿಮ್ಮ ಕಾಕನವ್ರ ಬಗ್ಗೆ ಏನು ಹೇಳ್ತೀರಿ?
ನೋಡ್ರಿ, ನಮ್ಮ ಕಾಕಾರ ಹಿಂದ್ಲ ಕಾಲಿಂತ್ರ ಬಂದಾರೆ ಅವ್ರು ಮಾಡ್ಕ್ಯಂತ. ಈಗ ಬಿಟ್ನ್ಯಪ್ಪ ಅಂದ್ರೆ ಕೆಟ್ಟ ಹೋಗತ್ತಲ್ಲ ಅಂತಂದೇಳಿ ಮಾಡ್ಕ್ಯಂತ ಈಗ ಬಿಟ್ಟಿಲ್ಲ ಅವರು. ಈಗ ಏನಾಗಾದ್ರೆ ಬಿಟ್ಟಿಲ್ಲ.
ಹ್ಞೂ.
ಏನು ಅವ್ರಿಂತ ಒಂದು ಆರ್ಡ್ರ್ ಇರ್ತದೆ, ಒಂದು ಟಗರು ಮರಿ ಇರ್ತದೆ. ಈಗ ಲಾಸ್ಟಿಗೆ ಆಕಳ ಮಾಡ್ಕ್ಯಂದು ಸುಮ್ಮನೆ ಹಾಲು ಡೈರಿಗೆ ಹಾಕ್ಯಂತ ಕುಂತ್ಕೊಂಡ ನೋಡ್ರಿ ಈಗ ಮೇಯ್ಸ್ಕ್ಯಂತ.
ಅವರು ಹೆಂಗೆ ಅವ್ರದ್ದು ಜೀವನ ಬೆಸ್ಟ್ ಅಂತೀರೇನ ಚಲೋ ಅಂತ?
ಬೆಸ್ಟ್ ಸರ್, ಅವ್ರದ್ದು ಬೆಸ್ಟ್.
ಹ್ಞೂ. ಹೆಂಗೆ ಬೆಸ್ಟ್ ಹೇಳ್ರಿ?
ಅವರು ಹಿಂದ್ಲ ಕಾಲ ಮಂದಿ ಗಟ್ಟಿ ಅದಾರ ಅವರು. ಈಗ ನಮ್ಮಿಂದ ಅವ್ರು ಮಾಡಿದೊಟ್ಟು ನಾವು ಮಾಡಂಗಿಲ್ಲ ಈಗ.
ಹ್ಞೂ
ಅವ್ರು ಬರೀ ಕಾಲಿಲಿ ಮಾಡಿದ್ರೆ ನಾವು ಕೈಲಿ ಮಾಡೋದಾಗಲ್ಲ ಈಗ. ಹಾಂ, ಭಾರಿ ಗಟ್ಟಿ ರೀ ಅವರು ಅವಾಗಿನ ಮಂದಿ.
ಹ್ಞೂ
ನೋಡ್ರಿ, ಅವ್ರು ಏನೇ ಕೆಲಸ ಮಾಡಲ್ಲ ಇವತ್ತು ಇವು ಮಾಡಾಕತ್ತೀರ ಅಂದ್ರೆ ಅವ್ರದ್ದು ಒಟ್ಟು ಅಷ್ಟು ನೀಟ್ ಕೆಲಸ. ನಮ್ಮಂತಂಗೆ ಅರ್ಕತ್ ಪರ್ಕ ಮಾಡಲ್ಲ ಅವ್ರು ಒಟ್ಟು ಭಾರಿ ನೀಟಾಗಿ ರೀ ಅವ್ರ ಕೆಲಸ ಏನು ಇದ್ರೂ.
ಹ್ಞೂ ಹ್ಞೂ
ಒಬ್ರು ತಂಟೆಗೆ ಹೋಗೋರಲ್ಲ, ಏನಲ್ಲ, ತಾವೇನ ತನ್ನ ಕೆಲಸ ಏನ, ತನ್ನ ಆಕಳೇನ, ತನ್ನ ಮನೆ ಏನ, ಇಷ್ಟ ನೋಡ್ರಿ.
ಹ್ಞೂ. ಈಗ ಮತ್ತು ಅವರು ಆಕಳನ ಭಾಳ ಪ್ರೀತಿಸ್ತಾರೆ ಅವರು ಹೇಳ್ರಿ.
ನೋಡ್ರಿ, ಆಕಳದ್ದಂದ್ರೆ ಈಗ ಭಾಳ ಇಂತಜಾರ್ ಮಾಡಿದ್ರೆ ಆಕಳು ರೀ ಈಗ ಅವು. ಈಗ ಜವಾರಿ ಆಕಳು ಅಲ್ಲ ಈಗ ಅವು, ಸೂಜಿ ಆಕಳು ರೀ ಈಗ ಅವು. ಒಂದು ಸ್ವಲ್ಪ ನೀರು ಕುಡ್ಸೋದು, ಮೇವು ಹಾಕೋದು, ಬರೋದು, ಇಟ್ಟು ಇಟ್ಕೊಂಡು ನೋಡೋದು, ಹೋಗೋದು ಮಾಡಿದ್ನಪ್ಪ ಅಂದ್ರೆ ಆಕಳು ರೀ ಅವು. ಈಗ ಭಾಳ ಹೆಚ್ಚುವರಿ ಮಾಡ್ಕ್ಯಂತ ಬಂದನ್ರಿ ಆತನ ಆಕಳು ಅಂದ್ರೆ. ಆಕಳು ಅಂದ್ರೆ ಅಷ್ಟು ಪ್ರೀತಿ ಆತಗೆ ಏನು ರೀ.
ಹ್ಞೂ
ಹಂಗಾಗಿ ಆರಾಮದ ನೋಡ್ರಿ. ಮತ್ತೆ ಒಂದಕ್ಕೆ ಮೇವನ್ನ ಹಾಕ್ತಾನೆ ಬಂದು ಉಂಡು ಬಂದು ಒಂದಕ್ಕೆ ಮೂರು ಮಡ್ಕ್ಯಂದಾನ ಈಗ ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ಮಡ್ಕ್ಯಂದ ಒಂದಕ್ಕೆ ಮೂರು ಮಡ್ಕ್ಯಂದಾನ ಈಗ.
ಹ್ಞೂ.
ಹಾಂ.
ಶಾಣಪ್ಪ, ಇದು ಇಂದ್ರ ನೋಡಿ ಇದು ಒಟ್ಟ. ಹಾಂ. ಹ್ಞೂ.
ಈಗ ನಡೀತಂಗ ಅತ್ತೆಗೆ ಇದನ್ನ
ಸಾಕು ತಗ ನಿಂದ್ರಿ, ಯಾಕೆ ತುಂಬ್ತೀವಿ? ಯಾರನ್ನಾರು ತುಂಬಿನ ತುಂಬಿದ್ರೆ ಯಾವ್ದು ಹೊತ್ತು?
ಒಟ್ಟು ಇದು ಹೋಲ್ ತಗೊಂಡು ಏನು?